ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಬೆಳಿಗ್ಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೋಡ್ಬೋದು, ಇವಾಗ ನಾನು ಎಲ್ಲ ಅಂಗಡಿಯ ಐಟಮ್ಸ್ ಎಲ್ಲ ಆಚೆ ತೆಗೆದು ಆರಾಮ್ಸೆ ಕೂತ್ಕೊಂಡು ಸ್ಕೂಲಿಂದ ಅಂತ ಹೇಳಬೇಕು ಬರುತ್ತೆ. ಎಲ್ಲಿದೆ ಚಿಪ್ಸು? ಆ ಚಪಾತಿಯಲ್ಲಿ ಇರೋ ಚಿಪ್ಸು ಮತ್ತೆ ಮುಚ್ಚಿದ್ದೀನಿ ಎಲ್ಲಾನು. ಸೊ ಅದನ್ನೆಲ್ಲ ತೆಗೆದು ಒಳಗಡೆ ಇಟ್ಬಿಟ್ಟು ನೋಡ್ಬೋದು ಫ್ರೆಂಡ್ಸ್, ಪೂಜೆ ಆಯ್ತು ಇವತ್ತು. ಬಾಚಿನಿ. ಸೊ ನೋಡಿ, ಇವತ್ತು ಸಖತ್ ಟೇಸ್ಟ್ ಇದೆ. ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನೀವು ಕಮೆಂಟ್ ಮಾಡಿ, ಓಕೆನಾ? ನೋಡಿ, ಇವಾಗ ಗ್ಯಾಸ್ನ ಆಫ್ ಮಾಡ್ಕೋತೀವಿ. ಇಷ್ಟು ಹೂವು ಯಾವಾಗ ಬಂದ್ರೂ ಪಾಪ ಹೂವು ಕೊಟ್ಟು ಹೋಗ್ತಾರೆ, ಇಷ್ಟು ಹೂವು ಪೂಜೆಗೆ ಹಾಕು ಅಂತೇಳಿ. ಸೊ ಇದು ಇಷ್ಟು ಹೂವು. Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಆರು ಗಂಟೆಗೆಲ್ಲ ಅಂಗಡಿಗೆ ಹೋಗೋಣ ಅಂತೇಳಿ ಪಾಪು ಕೂಡ ಎದ್ದಿದ್ದ ಫ್ರೆಂಡ್ಸ್, ಹಾಗೆ ಅವನು ಕರ್ಕೊಂಡು ಹೋಗೋಣ ಅಂತೇಳಿ. ಸೊ ಇವತ್ತಿನ ವ್ಲಾಗ್ಸ್ನ ಪೂರ್ತಿ ನೋಡಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋ ಕೊನೆಯಲ್ಲಿ ಒಂದು ಲೈಕನ್ನು ಕೊಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಅಲ್ಲೇ ಆಲ್ ಆನ್ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಇವತ್ತೊಂದು ಬೆಸ್ಟ್ ರಸಮ್ ರಸಮ್ ಇದು ರೆಸಿಪಿ ಮತ್ತು ಹಾಗೆ ಇವತ್ತಿನ ಅಂಗಡಿ ಮತ್ತು ಮನೆ ಎರಡೂ ರೂಟೀನ ಶೇರ್ ಮಾಡ್ತೀನಿ. ಸೊ ಪೂರ್ತಿ ವ್ಲಾಗ್ಸ್ನ ನೋಡಿ, ವಿಡಿಯೋ ಸ್ಕಿಪ್ ಮಾಡ್ದಿರಾ ಪೂರ್ತಿ ವ್ಲಾಗ್ಸ್ನ ನೋಡಿ.
ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಬೆಳಿಗ್ಗೆಯಿಂದನೂ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೋಡ್ಬೋದು, ಇವಾಗ ನಾನು ಎಲ್ಲ ಅಂಗಡಿಯ ಐಟಮ್ಸ್ ಎಲ್ಲ ಆಚೆ ತೆಗೆದು ಆರಾಮ್ಸೆ ಕೂತ್ಕೊಂಡಿದ್ದೀನಿ. ಮತ್ತು ಇವಾಗ ಒಂದು ಸ್ವಲ್ಪ ಕಸವನ್ನು ಗುಡಿಸ್ಬೇಕು, ಮತ್ತು ಮೇಲೆ ಗೋಡನ್ಗೆ ಹೋಗ್ಬಿಟ್ಟು ಸ್ವಲ್ಪ ಕುರ್ಕುರೆ ಎಲ್ಲ ತರೋದಿದೆ, ತಂದು ಇಲ್ಲಿ ಜೋಡಿಸ್ಬೇಕು. ಸೊ ಇಷ್ಟು ಕೆಲಸ ಇದೆ ನನಗೆ, ಬೇಗ ಬೇಗನೆ ಕೆಲಸನ ಮುಗಿಸ್ಕೋಬೇಕು. ಸೊ ಇವತ್ತು ಮೂರು ಜನನು ಚೇತುಗೂ ಸ್ಕೂಲ್ಗೆ ಹೋಗು ಅಂತ ಹೇಳಿದ್ದೀನಿ. ಸೊ ನೋಡಬೇಕು, ಹೋಗಿದ್ದಾನೆ ಇಲ್ವಾ ಅಂತ ಗೊತ್ತಿಲ್ಲ. ಅವನಿಗೆ ಪಾಪು ಕರ್ಕೊಂಬರೋದು ಯಾರಿಲ್ಲ ಅಂಥೇಳಿ ಅವನಿಗೆ ಒಂದು ಕಡೆ ಟೆನ್ಷನ್ ಆಗ್ತಾ ಇರುತ್ತೆ. ಸೊ ಅವನು ಅವ್ರಿಗೋಸ್ಕರ ಅವನ ಜೀವನನ ಹಾಳು ಮಾಡ್ಕೋಬಾರ್ದು ಅಂಥೇಳಿ, ನೀನು ಹೋಗು, ನಾನು ಮಾಮನಿಗೆ ಹೇಳ್ತೀನಿ ಕರ್ಕೊಬರ್ತಾರೆ ಅಂಥೇಳಿ. ಸೊ ಅಪ್ಪ ಅಂತೂ ಸರಿ ಇಲ್ಲ, ಅಪ್ಪ ಅಂತೂ ಯಾವಾಗೂ ಬಿಟ್ಬಿಟ್ಟು ಓಡೋಗ್ತಾ ಇದ್ದಾನೆ, ಕಳ್ಳನ ಥರ ಓಡೋಗ್ತಾನೆ. ಸೊ ಓಡೋದ್ರೆ ಹೋಗೋಗ್ಲಿ, ನನ್ನ ಮಕ್ಕಳನ್ನ ನಾನು ಯಾವತ್ತೂ ಕೈ ಬಿಡಲ್ಲ ಫ್ರೆಂಡ್ಸ್. ಮತ್ತು ಅವ್ರನ್ನ ಸದಾಕಾಲ ನಾನು ಇರೋವರೆಗೂ ತುಂಬಾ ಪ್ರೀತಿಯಿಂದ ನೋಡ್ಕೋತೀನಿ. ಸೊ ನಮ್ಮ ಲೈಫ್ ಹೆಂಗಾಯಿತು ಅಂಥೇಳಿ ನಾನು ಯಾವಾಗನ ಒಂದು ಬ್ಲಾಗ್ಸಲ್ಲಿ ನಿಮ್ಮ ಜೊತೆ ಪ್ರತಿಯೊಂದೂ ನಮ್ಮ ನನ್ನ ಬಗ್ಗೆ, ನಮ್ಮ ಎಲ್ಲರ ಬಗ್ಗೆನೂ ನಾನು ಡೀಟೇಲಾಗಿ ವೀಡಿಯೋಸ್ನ ಮಾಡ್ತೀನಿ ಯಾವಾಗನ ಒಂದು ಸರಿ. ಸೊ ಇವತ್ತು ನಾನು ಬೆಳಿಗ್ಗೆನೇ ವ್ಲಾಗ್ಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ, ಎಲ್ಲ ಕೆಲಸನ ಬೇಗ ಬೇಗನೆ ಮುಗಿಸ್ಕೋಬೇಕು. ನಿನ್ನೆ ಡೋರು ರೆಡಿ ಮಾಡಿಸಿದ್ದೀನಿ. ಸೊ ಇನ್ನೊಂದು ಕಡೆ ಡೋರ್ ರೆಡಿ ಮಾಡಿಸ್ಬೇಕು. ಸದ್ಯ ನಮ್ಮ ಅಣ್ಣವರು ನನಗೆ ಸಪೋರ್ಟ್ಗಿರೋದ್ರಿಂದ ಯಾವುದೇ ಭಯನೂ ಇಲ್ಲ ನನಗೆ, ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ಸೊ ಹಾಗೆ ಫ್ರೆಂಡ್ಸ್, ಮತ್ತು ಇವತ್ತು ಇನ್ನೊಂದು ಕಡೆ ನಾನು ಡೋರ್ ಫಿಕ್ಸ್ ಮಾಡಿಸ್ಬೇಕು ಮತ್ತು ಸೆಂಟ್ರಲ್ ಲಾಕ್ಸ್ ಮಾಡಿ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಲಾಕ್ ಇಲ್ಲ, ಸೊ ಅದನ್ನು ರೆಡಿ ಮಾಡಿಸ್ಬೇಕು. ನಿನ್ನೆ ಅದು ರೆಡಿ ಮಾಡೋಕೆ ಹೋದಾಗ ಕರೆಂಟ್ ಫೀಸ್ ಹೋಯಿತು. ಮತ್ತು ಪಕ್ಕದ ಅಂಗಡಿಯವ್ರ ಹತ್ರ ಇದೆ ಗೋಡನ್, ಅಂದರೆ ಫೀಸು ಅವ್ರ ಹತ್ರ ಇದೆ ಬೀಗ, ಅವ್ರು ಬಂದು ಓಪನ್ ಮಾಡಿದ್ಮೇಲೆ ಕರೆಂಟ್ ಹಾಕ್ತಾರೆ. ನೋಡ್ಬೋದು ಫುಲ್ ಕತ್ಲೆ ಇದೆ, ಕರೆಂಟೇ ಇಲ್ಲ. ಅದಕ್ಕೆ ಇವತ್ತು ಲೇಟಾಗಿ ಬಂದು ಸೊ ಅಂಗಡಿ ಬಾಗಿಲನ್ನ ಓಪನ್ ಮಾಡಿರೋವಂಥದ್ದು. ಸೊ ಈ ಥರ ಇರುತ್ತೆ. ಸೊ ನನ್ನ ಬ್ಲಾಗ್ಸ್ನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಓಕೆನಾ? ಸೊ ಬನ್ನಿ ಇವಾಗ ಫಸ್ಟು ಗೋಡನ್ಗೆ ಹೋಗಿ ಐಟಮ್ ಎಲ್ಲ ಎತ್ಕೊಬರ್ತೀನಿ.
ಸಿಸ್ಟಮ್ ಪಾರ್ದು.
ಅಯ್ಯೋ, ಸೊ ಪಾಪು ಸ್ಕೂಲಿಂದ ಇವಾಗ ಬಂದಿದ್ದಾನೆ. ಬಂದಮೇಲೆ ಇವಾಗ ಅವನಿಗೆ ಡ್ರೆಸ್ ಚೇಂಜ್ ಇಲ್ಲೇ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಬರ್ತಾನೆ ತಗೊಂಡ್ಬಂದ್ಬಿಟ್ಟು ಇವಾಗ ಚೇಂಜ್ ಮಾಡ್ತೀನಿ. ಸ್ಕೂಲಿಂದ ಅಂತ ಹೇಳ್ಬೇಕು. ನೋಡಿ ಫ್ರೆಂಡ್ಸ್, ಪಾಪುಗೆ ಇವಾಗ ಅಷ್ಟೇನೆ ಚಪಾತಿ ತಿನ್ನಿಸಿದ್ದೀನಿ. ಇವಾಗ ಮೇಲೆ ಗೋಡನ್ಗೆ ಹೋಗಿ ಇನ್ನೊಂದು ಸ್ವಲ್ಪ ಕುರ್ಕುರೆಗಳನ್ನ ಎತ್ಕೊಂಬರ್ಬೇಕು. ಇವಾಗ ಇಲ್ಲಿ ಚೇತು ತಿಂತಾ ಇದ್ದಾನೆ. ಬಾ ಹೋಗೋಣ ಚಿನ್ನಿ. ಓಯ್ ಇಂದ ಏನು ಬೇಕು? ಏನದು? ಏ ಚಿಪ್ಸ್ ಇಲ್ಲ, ಇವಾಗ ತಿಂದೆ ತಾನೇ. ಬಾ ಹೋಗೋಣ ಬಾ ಬೇಗ. ಎಲ್ಲಿದೆ ನಿನ್ ಚಿಪ್ಸು? ನೋಡಿ ಪಾಪುನ ಮಲಗಿಸಿದ್ದೀನಿ ಇವಾಗ, ಸ್ವಲ್ಪ ಹೊತ್ತು ಮಲಗಲಿ ಅಂಥೇಳಿ. ಚೆನ್ನಾಗಿ ನಿದ್ದೆ ಮಾಡ್ತಾವನೆ. ಸೊ ನೋಡ್ಬೋದು, ಇನ್ನು ಮಳೆ ಬೀಳ್ತಾ ಇದೆ, ಹೆಂಗೆ ಹೋಗೋದು ನಾವು ಮನೆಗೆ?
ಇದ್ರಲ್ಲಿ ಹೋಗೋಣ.
ಯಾವುದ್ರಲ್ಲಿ? ಆಟೋಲ್ಲ?
ಆ
ಇಲ್ಲ, ಬೈಕ್ ಐತೆ, ನೀನು ಬೈಕಲ್ಲಿ ಹೋಗು, ನಾನು ನಡ್ಕೊಂಡು ಓಡಿ ಬರ್ತೀನಿ ಆಯಿತಾ?
ಆ ನಾನು ಬರ್ತೀನಿ ನಿಂದ.
ಏನಕ್ಕೆ? ಯಾರ ಜೊತೆ?
ಇದ್ರಲ್ಲಿ
ನೋಡ್ಬೋದು ಇವಾಗೂ ಕೂಡ ಮಳೆ ಬೀಳ್ತಾ ಇದೆ.
ಹೊಲ ಹೊಲ ಹೊಲ.
ಇವತ್ತು ಸಾಯಂಕಾಲ, ನಿನ್ನೆನೂ ಹಂಗೇನೆ ಸಾಯಂಕಾಲ ಸ್ಟಾರ್ಟ್ ಆಗಿತ್ತು. ಸೊ ಇವತ್ತು ಕೂಡ ಸಾಯಂಕಾಲನೇ ಮಳೆ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ನೋಡ್ಬೋದು ಹೆಂಗೆ ಮನೆಗೆ ಹೋಗೋದು, ಎಲ್ಲ ತೆಗೆದ್ಬಿಟ್ಟು ಒಳಗಡೆ ಕೂತ್ಕೊಂಡಿದ್ದೀವಿ. ಸ್ವಲ್ಪ ಜ್ಯೂಸ್ ಐಟಮ್ ಮಾತ್ರ ಇದೆ ನೋಡಿ ಬೌಲಲ್ಲಿ. ಬ್ಯಾಗ್ ಏನಿದೆ, ಬ್ಯಾಗ್ ಮುಚ್ಚಿದ್ದೀನಿ ಎಲ್ಲನೂ. ಸೊ ಅದನ್ನೆಲ್ಲ ತೆಗೆದು ಒಳಗಡೆ ಇಟ್ಬಿಟ್ಟು ಸ್ವಲ್ಪ ನೀರು ಕಡಿಮೆ ಆದಮೇಲೆ ಮತ್ತೆ ಮನೆಗೆ ಹೋದ್ಮೇಲೆ ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ.
ಲೈಟ್.
ಇವತ್ತು ಚೇತನ್ಗೆ ಇನ್ನೊಂದು ಬೇರೆ ಥರ ಪ್ಯಾಕ್ನ ಯೂಸ್ ಮಾಡ್ತೀನಿ. ನೋಡಿ ಗುಳ್ಳೆಗಳು ನೋಡ್ಬೋದು.
ಇಬ್ರು ಜಗಳ ಆಡ್ತಾವ್ರೆ. ಜಗಳ ಅಲ್ಲ, ಪಾಪು ಕೋಪ ಬರಿಸ್ತಾ ಇರೋದು ಚೇತನ್.
ನಲ್ವನ್ ಬರ್ಲಿ ನಲ್ವನ್. ಅಮ್ಮ ಅಮ್ಮ ಓ ಅಪ್ಲ ಅಮ್ಮ.
ಹಪ್ಪಳ ಬೇಕಾ? ಮನೇಲಿದೆ.
हाँ मैं क्या हूँ गिंगे सोना है सोने कितना भी रातम आते गिनी भिंडी गीती दी। हाँ I pend आ
ಹಾಯ್ ಫ್ರೆಂಡ್ಸ್, like ಮಾಡಿ. ನೋಡಿ ಪಾಪು ಕವರ್ ಹಾಕಿದ್ದೀನಿ, ತಲೆಗೆ ಅಳ್ತಾ ಇದ್ದಾನೆ, ತೆಗೆದ್ಬಿಟ್ಟ. ನೋಡಿ ಕರೆಂಟ್ ಹೋಗಿದೆ, ಎಲ್ಲರೂ ನೆನ್ಕೊಂಡು ಬಂದಿದ್ದೀವಿ ಫುಲ್ಲು. ಗುಂಡ ನೀನು ನೆಂದೋದಾ? ಎಲ್ಲಿ ತೋರ್ಸು. ನಡಿ ಗುಂಡ ಬೇಗ ಬೇಗ.
ಅಮ್ಮ ಅಮ್ಮ ಅಮ್ಮ
ಇದು
ಕತ್ತೆ ಅತ್ತೆ ಅತ್ತೆ.
ಪಾಪು ಫುಲ್ಲು ನೆನ್ಕೊಂಡ್ಬಂದಿದ್ದ. ಅವನಿಗೆ ಬಿಸಿನೀರಿಂದ ಕೈ ಕಾಲು ಮುಖನ ತೊಳಸಿ ಸೋಪಾಗಿ ತೊಳಸ್ಬಿಟ್ಟು ಇವಾಗ ರೆಡಿ ಮಾಡಿದ್ದೀನಿ. ನೋಡಿ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾನೆ ನಮ್ಮ ಗುಂಡು ಚಿನ್ನಿ. ಎಲ್ಲಮ್ಮ ವಾವ್, ಇರು ಹಂಗೆ ಇರು. ಬಾ ಬಾ ಚಿನ್ನಿ, ಬಾ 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 ರೈಟ್ ರೈಟ್ ಬಾ.
ರೈಟ್ ರೈಟ್ ಚಾ
ನೋ ಚಾ ನೋ ಚಾ. ಅಯ್ಯೋ ಬಿತ್ತು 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 ಗುಂಡ ಬಿತ್ತು. ಬಿಡ ಚೇತನ್, ಬಿಟ್ಬಿಡು, ಅಳ್ತಾನೆ ಬಿಡು. ಇವಾಗ ಗುಂಡ ಫ್ರೆಶ್ ಆಗಿ ಎಲ್ಲಿ ನೀನು ಅಲ್ಲಿ ತೋರಿಸಿ. ಇವಾಗ ನಾನು ಬ್ರಷ್ ಮಾಡಿಸ್ದೆ ತಾನೆ ಅಮ್ಮ, ಎಲ್ಲಿ ನೋಡಪ್ಪ ನೀನು ಹೋಗ್ತಾ ಇದೀಯ, ಬಾ ಬೇಗ. ಇವನಿಗೆ ನೋಡಿ ಇವಾಗ ಚಳಿ ಆಗೋಯ್ತು, ಮಲಗ್ತಾನೆ ಇವಾಗ.
ಫುಲ್ ಮಲ್ಕೊಂಡೆ ಐಶ್.
ಹೋಮ್ವರ್ಕ್ ಎಲ್ಲ ಬರೀ ಹೋಗು. ಸೊ ಇಷ್ಟೆಲ್ಲ ಹೂವು ಆಗಲಿ, ಕೊತ್ತಂಬರಿ ಪುದೀನ ಅಂತೂ ಕೊಟ್ಟು ಹೋಗೇ ಹೋಗ್ತಾರೆ. ಸೊ ಹಾಗೆ ಫ್ರೆಂಡ್ಸ್ ಇವಾಗ ಪೂಜೆನ ಮಾಡ್ಕೋತೀನಿ. ಪೂಜೆ ಮಾಡ್ಕೊಳ್ಳೋಕೆ ಮುಂಚೆ ಇಲ್ಲಿ ಟೊಮಾಟೊ ಕರೆಂಟ್ ನೀರಿಗೆ ಹೋಗೋದು ಬರೋದು ಮಾಡ್ತಾಯಿದೆ. ಚೇತು ಪ್ಯಾಕ್ ಯೂಸ್ ಮಾಡೋಣ ಅಂದ್ಕೊಂಡೆ ನಾನು. ನಿಮಗೆ ಪ್ಯಾಕ್ ಫೇಸ್ ಪ್ಯಾಕ್ ಯೂಸ್ ಮಾಡೋಣ ಅಂದ್ಕೊಂಡ, ಕರೆಂಟ್ ಹೋಗೋದು ಬರೋದು ಮಾಡ್ತಾಯಿದೆ. ಅವನು ನಿದ್ದೆ ಹೋಗ್ಬಿಟ್ಟಿದ್ದಾನೆ, ಇನ್ನು ಎಬ್ಸೋದು ಬೇಡ ಅವನಿಗೆ, ನಾಳೆ ಪ್ಯಾಕ್ನ ಯೂಸ್ ಮಾಡ್ಕೋತೀನಿ. ಸೊ ನಾನು ಸ್ನಾನ ಮುಗಿಸ್ಕೊಂಡು ಸೊ ಪೂಜೆಗೆ ಅಂತೇಳಿ ರೆಡಿ ಮಾಡಿದ್ದೀನಿ. ಸೊ ಇವಾಗ ಪೂಜೆ ಮಾಡ್ಕೋಬೇಕು. ಅದಕ್ಕೆ ಮುಂಚೆ ಫಸ್ಟು ಟೊಮಾಟೊ ಕ್ಯೂಸ್ಬಿಟ್ಟು ರಸಂ ಮಾಡಿಬಿಡೋಣ ಅಂತ ಟೊಮೆಟೊ ಜಾಸ್ತಿ ಇದೆ ಅಲ್ವಾ, ಇನ್ನು ಸುಮ್ಮನೆ ಹಾಳಾಗುತ್ತೆ. ಸೊ ನೋಡ್ಬೋದು, ಇನ್ನು ಇಷ್ಟು ಟೊಮೆಟೊ ಇದೆ. ಎಲ್ಲ ಗಟ್ಟಿ ಗಟ್ಟಿ ಟೊಮೆಟೊ ಒಂದು ಕಡೆ ಇಟ್ಟು ಸ್ವಲ್ಪ ಮೆತ್ತಗಾಗಿರುವಂಥ ಟೊಮೆಟೊನ ತೊಳೆದ್ಬಿಟ್ಟು ಹುರಿತಾ ಇದ್ದೀನಿ ರಸಂ ಮಾಡ್ಕೊಳ್ಳೋಕ್ಕೆ. ಸೊ ನಾಳೆ ಕೂಡ ಆಗುತ್ತೆ. ಸೊ ಮನೆಯಲ್ಲಿ ನಾವು ಮಕ್ಕಳಷ್ಟೇ ಅಲ್ವಾ ಇರೋದು, ಬೆಳಿಗ್ಗೆ ಅಡುಗೆ ಮಾಡ್ಕೊಡೋರು ಯಾರೂ ಇರೋಲ್ಲ. ಅದಕ್ಕೋಸ್ಕರ ನೈಟ್ ಟೈಮ್ ನಾನು ಸಾರು ಮಾಡಿಟ್ಬಿಟ್ರೆ ಸೊ ಮಕ್ಕಳು ಬೆಳಿಗ್ಗೆ ಕುಕ್ಕರಲ್ಲಿ ಅನ್ನ ಮಾಡ್ಕೋತಾರೆ. ಹಾಗೆ ಫ್ರೆಂಡ್ಸ್, ಇವಾಗ ಸೊ ನಮ್ಮ ಜೀವನ ನಾವು ನೋಡ್ಕೋಬೇಕಲ್ವ. ಸೊ ಅದಕ್ಕೋಸ್ಕರ ಎಷ್ಟೇ ಕಷ್ಟ ಆದರೂ ಕೂಡ ಸೊ ಓಕೆ ಅಂತ ಹೇಳಿ ನನ್ನ ಗಂಡ ಓಡೋದ ಅಂತೇಳಿ ಯಾವುದೇ ಕಾರಣಕ್ಕೂ ನೋವು ಪಡೋದಿಲ್ಲ. ಯಾವ ಗಂಡಸರು ಸವಾಸನೂ ನನಗೆ ಬೇಡ ಇವಾಗ. ಸೊ ಹಾಗೆ ಇವಾಗ ಬೇಗ ಬೇಗನೆ ಎಲ್ಲ ಕೆಲಸನ ಮುಗಿಸಿ ಸೊ ಅವ್ರ ಬಗ್ಗೆ ಯಾವತ್ತೂ ಮಾತಾಡ್ತೀರಾ. ಇವಾಗ ನಾವು ನಮ್ಮ ನಾವು ಎಷ್ಟು ಜನ ಅಂತ ಹೇಳಿ ಮಕ್ಕಳು ನಾನು ಅಷ್ಟು ಮಾತ್ರ ನಮ್ಮ ಜೀವನ ಬಗ್ಗೆ. ಸೊ ನಿಮಗೆಲ್ಲ ಇಷ್ಟ ಆದರೆ ಸೊ ನಿಮ್ಮ ನಿಮ್ಗೆ ಏನು ಅನ್ಸುತ್ತೆ ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ, ಓಕೆನಾ?
ಮಾ ಮಾ
ಹಾಂ,
ಕಮ
ನೀರೆಲ್ಲ ಹಾಕ್ತಾ ಇದೀಯಾ? ನೋಡಿ ಫ್ರೆಂಡ್ಸ್, ಇವನು ನನಗೆ ಡಬಲ್ ಕೆಲಸ ಕೊಡ್ತಾನೆ. ಪಾತ್ರೆ ತೊಳೆಯುವಂಥ ಸೋಪ್ ಎಲ್ಲ ಎತ್ತಿ ಟೊಮಾಟೊ ಒಳಗಡೆ ಹಾಕಿಡ್ತಾ ಇದ್ದಾನೆ. ಇವಾಗ ನಾನು ನಿನಗೆ ಏನಕ್ಕೆ ನಿಂಗೆ ಸ್ನಾನ ಮಾಡಿಸಿದ್ ನಾನು? ಗಲೀಜಾಗ್ತೀಯ, ಅಡುಗೆ ಮಾಡೋದು ಬೇಡವಾ? ಮುಖ ನೋಡಿಬಿಟ್ರೆ ಸರಿ ಹೋಗ್ಬಿಡತ್ತಾ ನೀನು ಮಾಡಿರೋ ಪ್ರಾಬ್ಲಮ್ಮು?
ಕಾಯಿನ್
ಹ್ಞೂ, ಸ್ವಲ್ಪ ಎಣ್ಣೆ ಹಾಕಿ ಸಾಫ್ಟಾಗಿ ಹುರಿಬೇಕು ಟೊಮಾಟೋನ. ಸೊ ಇವತ್ತು ತುಂಬಾ ಸಿಂಪಲಾಗಿ ಮಾಡ್ಕೋತಾ ಇದ್ದೀನಿ, ಈಸಿ ಮತ್ತು ಬೇಗ ಆಗೋ ಥರ. ಸೊ ನೋಡಿ, ಮತ್ತೆ ಕರೆಂಟ್ ಹೋಯ್ತು ನೋಡಿ. ನೋಡಿ, ಅನ್ನ ಕೂಡ ಮಾಡಿದ್ಲು ಅಂಜಲಿ, ಅವಳಿಗೆ ಅಳತೆ ಗೊತ್ತಿಲ್ಲ, ಜಾಸ್ತಿ ಮಾಡಿಬಿಟ್ಟಿದ್ದಾಳೆ. ಅದೇ ಅನ್ನ ಮತ್ತು ಸಪ್ಳ ಹಪ್ಪಳನ ಕರೆದು ಮತ್ತು ಹಾಗೆ ಇದನ್ನು ಟೊಮ್ಯಾಟೊ ರಸಮ್ನ ಮಾಡಿಬಿಡ್ತೀನಿ. ನೋಡಿ, ಕರೆಂಟ್ ಹೋಯಿತು. ನಾನು ಇವಾಗ ಕೈಯಿಂದನೇ ಕ್ಯೂಸ್ಬಿಟ್ಟು ಮಾಡ್ತೀನಿ, ಚೆನ್ನಾಗಿ ಸಾಫ್ಟ್ ಆಗಲಿ ಇದು. ಇವಾಗ ಇವಾಗ ಅಂಗಡಿ ರುಟೀನ್ಗಳು ಕೂಡ ಶೇರ್ ಮಾಡ್ತಾ ಹೋಗ್ತೀನಿ ನಾನು. ಸೊ ಇದು ಹುರಿತಾ ಇರಲಿ, ಅಷ್ಟರಲ್ಲಿ ಬೇಗ ಹೋಗಿ ಪೂಜೆನ ಮುಗಿಸ್ಬಿಟ್ಟು ಬರ್ತೀನಿ. ಬಾ ಚಿನ್ನಿ, ಪೂಜೆನ ಮಾಡಿಬಿಟ್ಟು ಬಂದುಬಿಡೋಣ ಬಾ, ಓಕೆನಾ?
ಕೆಲಿ ಕೆಲಿ
ಹೂವು ಇಟ್ಕೊ, ಮತ್ತೆ ಇಂದ ಹೂವು ಇಟ್ಕೊ. ಗುಡ್ ಬಾಯ್, ನಡಿ.
ದೇವಸ್ಥಾನ
ದೇವಸ್ಥಾನ ಅಲ್ಲ ಚಿನ್ನಿ, ಮನೇಲಿ ಪೂಜೆ ಮಾಡೋಣ ನಡಿ.
ದೇವಸ್ಥಾನ.
ನೋಡ್ಬೋದು ಫ್ರೆಂಡ್ಸ್, ಪೂಜೆ ಆಯ್ತು ಇವತ್ತು. ಬಾ ಚಿನ್ನಿ. ಸೊ ನೋಡಿ, ಇವತ್ತು ಫ್ರೆಶ್ ಹೂವು ಹಾಕಿ ಎಷ್ಟು ಚಂದ ನಾನು ಪೂಜೆನ ಮುಗಿಸಿದ್ದೀನಿ. ಸೊ ಈ ರೀತಿ ಇದ್ದಾಗ ಪೂಜೆ ಮಾಡಿದಾಗ ಮನಸ್ಸಿಗೆ ಒಂಥರ ಹಗುರ ಅನಿಸುತ್ತೆ, ತುಂಬಾ ಚೆನ್ನಾಗಿ ಇರುತ್ತೆ. ಸೊ ಯಾವಾಗೂ ಈ ರೀತಿಯಾಗಿ ಫ್ರೆಶ್ ಆಗಿ ಹೂವು ಸಿಕ್ಕಿದ್ರೆ, ಸೊ ಪಾಪ ಅಂಕಲ್ಲು ಕೊಟ್ಟರು, ಸೊ ಅವರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೋತೀನಿ ನಾನು. ಬಾ ಚಿನ್ನಿ. ಸರಿ ಬಾ, ಏನು ಮಾಡ್ತೀಯಾ? ಏನು ಈ ರೀತಿ ಇದ್ದಾಗ ಮತ್ತೆ ಮತ್ತೆ ಬಂದು ದೇವ್ರ ಮನೆ ಕಡೆ ನೋಡಬೇಕು ಅಂತ ಅನಿಸುತ್ತೆ ನನಗೆ. ಸೊ ಅಷ್ಟು ಕ್ಲೀನಾಗಿ ಇರುತ್ತೆ. ಸೊ ಈ ಥರ ಇದ್ದಾಗ ಒಂಥರ ಖುಷಿ ಅನಿಸುತ್ತಲ್ವ ದೇವ್ರ ಮನೆ. ಸೊ ಬಾ ಚಿನ್ನಿ, ಈ ಕಡೆ ಬರ್ಬೇಕು ನೀನು.
ಸೊ ನೋಡ್ಬೋದು ಫ್ರೆಂಡ್ಸ್, ಕರೆಂಟ್ ಬರಲೇ ಇಲ್ಲ ಕೊನೆಗೂ. ನೋಡಿ, ಟೊಮಾಟೊ ಈ ರೀತಿ ಹುರಿದು ಆಗಿದೆ. ಸೊ ಇವಾಗ ಒಂದು ಬಟ್ಲಲ್ಲಿ ನಾನು ತಣ್ಣೀರಲ್ಲಿ ಹಾಕಿರ್ತೀನಿ, ಯಾಕಂದರೆ ಸ್ವಲ್ಪ ತಣ್ಣಗಾದ್ಮೇಲೆ ಕಿವುಚೋಕ್ಕಾಗೋದು. ತುಂಬಾ ತುಂಬಾ ಫುಲ್ಲು ಫ್ರೈ ಮಾಡಿಬಿಟ್ಟಿದ್ದೀನಿ. ಈ ಥರ ಮಾಡಿದು ರಸಂ ಮಾಡಿದರೆ ತುಂಬಾ ಟೇಸ್ಟ್ ಇರುತ್ತೆ. ಸೊ ಹಾಗೆ ಸೊ ಇದನ್ನು ನೀಟಾಗಿ ಕಿವುಚ್ಕೊಳ್ಳೋಕೆ ಒಂದು ಬಟ್ಲಲ್ಲಿ ಹಾಕೋತೀನಿ ಇವಾಗ. ನೋಡಿ, ಇಷ್ಟು ತಣ್ಣೀರು ಹಾಕಿ ಸೊ ಅದರೊಳಗಡೆ ಹಾಕಿದ್ದೀನಿ.
ಗಾಡಿ ಗೋಲ್ಡ್
ಆಮೇಲೆ ಕಿವುಚ್ಕೋತೀನಿ, ಒಂದು ಹತ್ತು ನಿಮಿಷ ಆಗಬೇಕು, ತಣ್ಣಗಾಗಬೇಕು.
ಗಾಂಡ್.
ಸೊ ಏನಾನ ಕರೆಂಟ್ ಹೋದಾಗ ಈ ರೀತಿ ಟೊಮಾಟೊ ರಸಂ ಮಾಡಬೇಕು, ರುಬ್ಬಬೇಕಪ್ಪ ಅಂದಾಗ ನೀವು ಈ ರೀತಿ ಕೂಡ ಮಾಡ್ಕೋಬೋದು. ನೋಡಿ, ತಣ್ಣಗೆ ಆಗಬೇಕು, ಒಂದು ಹತ್ತು ನಿಮಿಷ ಹಾಗೆ ತಣ್ಣೀರಲ್ಲಿ ಹಾಕಿಬಿಟ್ಬಿಡಿ. ಚೆನ್ನಾಗಿ ನೈ ನೈಸಾಗಿ ಕಿವುಚ್ಕೋಬೋದು ಕೈಯಿಂದ, ಚೆನ್ನಾಗಿ ನೋಡ್ಬೋದು. ತುಂಬಾ ಬಿಸಿ ಇದೆ, ಅಷ್ಟು ಬಿಸಿ ಇದೆ, ಸ್ವಲ್ಪ ತಣ್ಣಗಾಗಲಿ. ನೋಡಿ, ಬಂತು ಕರೆಂಟು ನನ್ನ ಪುಣ್ಯಕ್ಕೆ. ಸೊ ಬನ್ನಿ ರುಬ್ಕೊಂಡ್ಬಿಡ್ತೀನಿ ಫಸ್ಟು. ಸೊ ಹೆಂಗೋ ಕರೆಂಟ್ ಇತ್ತು ಫ್ರೆಂಡ್ಸ್, ರುಬ್ಕೊಂಡಿದ್ದೀನಿ. ನೋಡಿ, ಈ ರೀತಿ ರುಬ್ಕೊಂಡಾಗಿದೆ. ಸೊ ಇವತ್ತೊಂದು ಸ್ವಲ್ಪ ಡಿಫ್ರೆಂಟಾಗಿ ರಸಂ ಮಾಡೋಣ ಅಂಥೇಳಿ. ಸೊ ನೋಡ್ಬೋದು, ಇಲ್ಲಿ ನಾನು ಎಣ್ಣೆ ಹಾಕಿ ಹಪ್ಪಳನ ಕರ್ದಿದ್ದೀನಿ ಫಸ್ಟು. ಹಪ್ಪಳ ಇರಲೇಬೇಕಲ್ವ. ಸೊ ನೋಡಿ, ಫಸ್ಟು ಕರಿಬೇವು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಟೊಮೆಟೊ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ ಫಸ್ಟು. ಸಾಸಿವೆ, ಟೊಮೆಟೊ ಎಲ್ಲ ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಆದ ಕೂಡಲೇ ಇಲ್ಲಿ ಬಾ ನೋಡಿ, ಈ ರೀತಿಯಾಗಿ ಫ್ರೈ ಆಗಬೇಕು ಟೊಮೆಟೊ ಎಲ್ಲಾನು. ಫ್ರೈ ಆದ ಕೂಡಲೇ ಒಂದು ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ ಹಾಕ್ಕೊಂಡ್ರೆ ಒಳ್ಳೆ ಕಲರ್ ರಸಂ ಬರುತ್ತೆ. ಯಾವಾಗೂ ನಾನು ಸಾಸಿವೆ ಮತ್ತು ಜೀರಿಗೆ ಎಲ್ಲ ಹುರಿದ್ಬಿಟ್ಟು ರುಬ್ಕೋತಾ ಇದ್ನಲ್ವ, ಸೊ ಇವತ್ತೇನು ಹಾಕಿ ರುಬ್ಕೊಂಡಿಲ್ಲ. ಮತ್ತು ರುಬ್ಬಿರೋಂಥ ಮಸಾಲೆ. ಸೊ ಅವಾಗ ನೀರು ಹಾಕ್ಕೊಂಡಿದ್ನಲ್ಲ, ಅದೇ ನೀರು ಹಾಕ್ಕೋತೀನಿ ಇದಕ್ಕೆ. ಅಂದರೆ ಟೊಮೆಟೊ ಆರಲಿ ಅಂತ ಹೇಳಿ ನೀರು ಹಾಕಿದ್ದೆ ನಾನು. ಅದು ಮಿಕ್ಸಿ ಜಾರಿಗೆ ತೆಗೆದು ಹಾಕೊಂಡು ಎಷ್ಟು ನೀರು ಬೇಕು ನೋಡಿಕೊಂಡು ನೋಡಿ, ಇಷ್ಟು ಜಾಸ್ತಿ ತೆಳುವಾದ್ರೂ ಚೆನ್ನಾಗಿರಲ್ಲ. ಸೊ ಇಷ್ಟಿರಲಿ. ಸ್ವಲ್ಪ ಅರಶಿನ ಪುಡಿ ಹಾಕೋತೀನಿ, ಮತ್ತು ಎಮ್ ಟಿ ಆರ್ ಅವರು ರಸಂ ಪೌಡ್ರ್ ಹಾಕೋತೀನಿ. ತುಂಬಾ ಟೇಸ್ಟಿ ಬರುತ್ತೆ. ಒಂದು ಸ್ಪೂನ್ ಆಗುವಷ್ಟು ರಸಂ ತುಂಬಾ ಚೆನ್ನಾಗಿರುತ್ತೆ. ಸೊ ಇಷ್ಟು ಸಾಕು. ಇದಾದಮೇಲೆ ಒಂದು ಕುದಿ ಬಂದರೆ ಸಾಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ರೆ ಸಾಕು, ಅಷ್ಟೇ. ಒಳ್ಳೆ ರುಚಿಯಾಗಿರೋಂಥ ಟೊಮ್ಯಾಟೊ ಡಿಫ್ರೆಂಟ್ ರಸಂ. ಸೊ ನಾನು ಕಡಲೆಬೇಳೆ ಅದೆಲ್ಲ ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸೊ ಕಡಲೆಬೇಳೆ ಎಲ್ಲ ಖಾಲಿ ಆಗಿತ್ತಲ್ಲ, ಸೊ ಹಾಗೆ ಒಗ್ಗರಣೆ ಮಾಡ್ಕೊಂಡಿದ್ದೀನಿ.
ಅಲ್ಲಿ ಅಂಕಲ್ ಇದು ಕೊಟ್ಟಿದ್ರಲ್ಲ, ಕೊತ್ತಂಬರಿ, ಪುದೀನ, ಕರಿಬೇವು ಎಲ್ಲ ಕೊಟ್ಟಿದ್ರು. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ಬೇರೆ ಬೇರೆ ಒಂದು ಕವರಲ್ಲಿ ಹಾಕಿಟ್ಬಿಡೋಣ ಅಂತೇಳಿ. ಸೊ ಇಲ್ಲಾಂದರೆ ಒಟ್ಟಿಗೆ ಇಟ್ಬಿಟ್ರೆ ಏನಾಗುತ್ತೆ ಅಂದರೆ ಎಲ್ಲ ಕೊಳ್ತೋಗುತ್ತೆ. ಸೊ ನಾಳೆ ಏನಾನ ಟ ಇದು ಪುದೀನ ಬಾತ್ ಆಗಲಿ, ಸೊ ಯಾವ್ದಾನ ಒಂದು ರೈಸ್ ಐಟಮ್ ಮಾಡ್ಕೋತೀನಿ ನಾಳೆ ಸಾಯಂಕಾಲ. ಅದಕ್ಕೋಸ್ಕರ ಪುದೀನ ಇಸ್ಕೊಂಡಿದ್ದೀನಿ. ಹಾಗೆ ಸಾರು ಕುದಿಯೋ ಅಷ್ಟರಲ್ಲಿ ಕೆಲಸ ಮುಗಿಸ್ಕೊಂಡ್ಬಿಟ್ರೆ ಇನ್ನು ಊಟ ಮಾಡಿ ಮಲ್ ಬೇಗ ಮಲ್ಕೋಬೇಕು. ನಿದ್ದೆನೇ ಇಲ್ಲ, ಬೆಳಿಗ್ಗೆ ಬೇಗ ಏಳೋಕ್ಕಾಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಬೇಗ ಮಲಗಿಬಿಟ್ಟು ಬೇಗ ಏಳೋಣ ಅಂಥೇಳಿ. ಸೊ ಇದೆಲ್ಲ ಒಂದೊಂದು ಕವರಲ್ಲಿ ಹಾಕ್ಕೋತೀನಿ. ಅದು ಇಷ್ಟು ಕ್ಲೀನಾಗಿ ಕೊತ್ತಂಬರಿ ಬುಡನ ನೋಡಿ ಬೆಳಿಗ್ಗೆ ಕೊಟ್ಟಿದ್ದು, ಇವಾಗ ಆಲ್ರೆಡಿ ಕೊಳ್ತೋಗಿತ್ತು. ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಸೊ ಎಲ್ಲ ಕ್ಲೀನ್ ಮಾಡಿಬಿಟ್ರೆ ನಾಳೆಗೆ ಊಟ ಇದ್ದರೆ ಸಾಕು. ನಾಳೆ ಏನಾದರೂ ರೆಸಿಪೀಸ್ ಮಾಡ್ತೀನಿ ನಾಳೆ. ಸೊ ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಕವರಲ್ಲಿ ಹಾಕಿ. ಇಲ್ಲಿ ರಸಮ್ ಕೂಡ ರೆಡಿ ಆಯಿತು ಫ್ರೆಂಡ್ಸ್. ಒಳ್ಳೆ ಇಡೀ ಮನೆ ಗಮ್ ಅಂತ ಇದೆ ಈ ಥರ ರಸಮ್ಮು. ಎಮ್ ಟಿ ಆರ್ ಅವ್ರ ರಸಮ್ ಪುಡಿ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಮನೆಯಲ್ಲೆಲ್ಲ ರಸ ಪುಡಿ ಪೌಡ್ರುಗಳು ಮಾಡ್ಕೊಳಕ್ಕಾಗಲ್ಲ. ಸೊ ಅಪರೂಪವಾಗಿ ಯೂಸ್ ಮಾಡ್ತೀನಿ, ಇಲ್ಲಿ ಹಾಗೆ ರಸಮ್ ಮಾಡಿಬಿಡ್ತೀನಿ ಯಾವಾಗೂ. ಸೊ ಇವತ್ತು ಎಮ್ ಟಿ ಆರ್ ಅವರ ರಸಮ್ ಪುಡಿ ಹಾಕಿ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ಗಮ್ ಅಂತ ಇದೆ ನಿಜವಾಗ್ಲೂ, ಅಷ್ಟು ಟೇಸ್ಟಿಯಾಗಿ ಬಂದಿದೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ತುಂಬಾ ಸಿಂಪಲ್, ಏನೂ ಯೂಸ್ ಮಾಡಿಲ್ಲ ಜಾಸ್ತಿ ನಾನು, ಬರೀ ಟೊಮಾಟೋನ ರುಬ್ಬಿ ಒಗ್ಗರಣೆ ಮಾಡ್ಕೊಂಡಿದ್ದೆ ಅಷ್ಟೇ. ಸಖತ್ ಟೇಸ್ಟ್ ಇದೆ. ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನೀವು ಕಮೆಂಟ್ ಮಾಡಿ, ಓಕೆನಾ? ನೋಡಿ ಇವಾಗ ಗ್ಯಾಸ್ನ ಆಫ್ ಮಾಡ್ಕೋತೀನಿ. ಸೊ ನೋಡಿ ಸೂಪರಾಗಿರೋಂಥ ರಸಮ್ ರೆಡಿ ಆಯಿತು. ಬನ್ನಿ ಊಟ ಮಾಡೋಣ. ಈ ಕಡೆ ರಸ್ ರೈಸ್ ಕೂಡ ಬಿಸಿ ಮಾಡಿದ್ದೀನಿ, ಬೆಳಿಗ್ಗೆದಿತ್ತಲ್ವ. ಸೊ ನೀರು ಹಾಕಿ ತುಂಬಾ ಸಾಫ್ಟಾಗಿ ಮಾಡಿದ್ದೀನಿ ರೈಸು. ಚೆನ್ನಾಗಿರುತ್ತೆ ಈ ರೀತಿ ಗಂಜಿ ಥರ ರೈಸ್ ಮಾಡಿಕೊಂಡ್ರೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ವಾವ್, ಇಷ್ಟನಾ ರೈಸ್ ನಿಂಗೆ ಫೇವ್ರೇಟಾ? ಹಾಂ ನಡಿ ಬಾ ಊಟ ಮಾಡೋಣ. ಒಂದಮ್ಮ ಒಂದು ದೊಡ್ಡಮ್ಮ ಊಟ ಮಾಡಿಸ್ತೀನಿ ಬಾ, ಓಕೆ? ಸಾಕು ಚಿನ್ನಿ, ಹ್ಞೂ ಸರಿ ಬಾ ಊಟ ಮಾಡೋಣ. ಹ್ಞೂ ಸರಿ ಬಾ, ಆಮೇಲೆ ಸಿಗ್ತೀನಿ ಅಂತ ಹೇಳ್ಬಿಡು.
ಆಮೇಲೆ ಸಿಗ್ತೀನಿ.
ಸೊ ನೋಡ್ಬೋದು ಫ್ರೆಂಡ್ಸ್, ನಮ್ಮ ಸಿಂಪಲ್ ಊಟ ಸಖತ್ತಾಗಿರುವಂಥ ಮೊಸರು, ರಸಮು, ಬಿಸಿ ರೈಸು ಮತ್ತು ಹಪ್ಪಳ. ಸೊ ಬನ್ನಿ ಊಟನ ಮಾಡಿಸ್ತೀನಿ ಪಾಪು. ಇರು ಚಿನ್ನಿ, ಅಣ್ಣನಿಗೆ ಒಂದು ಇಡ್ಬೇಕು ತಾನೆ ಹಪ್ಪಳ ದಯಿ.
ಊಟ ಕಾಯಿ
ಓಕೆ ಫ್ರೆಂಡ್ಸ್, ನಾನು ಫಸ್ಟು ಊಟನ ಪಾಪುಗೆ ತಿನ್ನಿಸ್ಬಿಟ್ಟು ಆಮೇಲೆ ನಾನು ಕೂಡ ಊಟ ಮಾಡ್ತೀನಿ. ಫೋಟೋ ತೆಗಿಯೋದಕ್ಕೋಸ್ಕರ ನಾನು ಒಂದು ಬಟ್ಲಲ್ಲಿ ಸೊ ರಸಮ್ನ ಹಾಕಿದ್ದೆ. ಸೊ ಮೊಸರು ಹಾಕಿ ಪಾಪುಗೆ ಒಳ್ಳೆ ಊಟನ ಮಾಡಿಸ್ತೀನಿ. ಚಿನ್ನಿ ನೋಡಿ ಬನ್ನಿ ಫ್ರೆಂಡ್ಸ್, ಪಾಪು ಫಸ್ಟ್ ತಿನ್ನಿಸಿ ಆಮೇಲೆ ನಾನು ಊಟ ಮಾಡ್ತೀನಿ. ಹ್ಞೂ ಏ ಬಿಸಿ ಇದೆಯಮ್ಮ, ಸರಿ ಬಾ. ನೋಡ್ಬೋದು ಫ್ರೆಂಡ್ಸ್, ಇವತ್ತು ಬೇಗನೆ ಕೆಲಸ ಆಯಿತು. ಇವಾಗ ಹೋಗಿ ಮಲ್ಕೊಳ್ಳೋಣ ಅಂತೇಳಿ ಹತ್ತು ಕಾಲಾಗಿದೆ ಟೈಮು. ಸೊ ಬಾ ಬಾ ಚಿನ್ನಿ. ಪೂರ್ತಿ ಕಿಚನ್ ಎಲ್ಲ ಕ್ಲೀನ್ ಮಾಡಿ, ಸೊ ಸಿಂಕೆಲ್ಲ ವಾಶ್ ಮಾಡಿ, ಇಲ್ಲಿ ಬಟ್ಟೆ ಎಲ್ಲ ಕೂಡ ವಾಶ್ ಮಾಡ್ಕೊಂಬಿಟ್ಟೆ ಎಲ್ಲ ಸಿಂಕಲ್ಲಿ. ಸೊ ಫೈನಲಿ ಈ ಥರ ಕಾಣಿಸುತ್ತೆ ಮನೆ.
ಇರು ಚಿನ್ನಿ, ಆಯ್ತು ಮಲ್ಕೊಳ್ಳೋಣ ಇರು. ನಾಳೆಗೆ ನಾನೇನು ಸ್ವಲ್ಪ ಜಾಸ್ತಿನೇ ರಸಮ್ ಮಾಡಿದ್ದೀನಿ. ಸೊ ನಾಳೆ ಕೂಡ ಆಗುತ್ತೆ. ರಸಮ್ ತುಂಬಾ ಚೆನ್ನಾಗಿರುತ್ತೆ, ಒಂದು ವಾರ ಬೇಕಾದರೂ ಇಟ್ಕೊಂಡು ತಿನ್ಬೋದು, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ವಿಡಿಯೋ ನನ್ನ ಇಷ್ಟ ಆದರೆ ಪ್ಲೀಸ್ ವಿಡಿಯೋ ಕೊನೆಯಲ್ಲಿ ಒಂದು ಲೈಕ್ ಮಾಡಿ, ಹೆಚ್ಚಾಗಿ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ನಾನು ಡೈಲಿ ವಿಡಿಯೋ ಜೊತೆ ಡೈಲಿ ಸಿಗ್ತೀನಿ. ಸೊ ಮೋಜ್ ಅನ್ನೋ ಆ್ಯಪಲ್ಲಿ ಕೂಡ ನಾನು ವಿಡಿಯೋಸ್ನ ಹಾಕ್ತಾ ಇರ್ತೀನಿ. ಸೊ ಅಲ್ಲೂ ಕೂಡ ನೋಡಿ ನನ್ನನ್ನು ಫಾಲೋ ಮಾಡಿ. ಸೊ ಓಕೆ ಫ್ರೆಂಡ್ಸ್, ಮತ್ತು ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಇವಾಗ ನಾನು ಅಂಗಡಿ ಮನೆ ಎರಡೂದು ರುಟೀನ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಎರಡೂ ನೋಡಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಓಕೆನಾ? ಸೊ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಅಲ್ಲಿ ಆಲ್ ಆನ್ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಓಕೆ ಫ್ರೆಂಡ್ಸ್, ಮತ್ತು ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ. ಬಾಯ್ ಬಾಯ್ ಮಾಡಿ, no bye. So okay friends, bye. ನಿದ್ದೆಗೆ ಬಂದಿದ್ದಾನೆ ಅದಕ್ಕೋಸ್ಕರ.